ಅಸ್ಸಾಂ ರಾಜ್ಯದಲ್ಲಿ ಮುಸ್ಲಿಮರ ಜನಾಂಗೀಯ ನಿರ್ಮೂಲನೆ ನಡೀತಾ ಇದೆ ಎಂದು ಸೋಷಿಯಲ್ ಪಾರ್ಟಿ ಆಫ್ ಇಂಡಿಯಾದ ಸತ್ಯ ಸಂಶೋಧನಾ ವರದಿ ಬಹಿರಂಗಪಡಿಸಿದೆ. ಮುಸ್ಲಿಮರಲ್ಲಿ ತಮ್ಮ ಭೂಮಿಯ ಬಗ್ಗೆ ಮತ್ತು ತಮ್ಮ ಗುರುತಿನ ಬಗ್ಗೆ ಸೂಕ್ತ ದಾಖಲೆಗಳು ಇರುವುದರ ಹೊರತಾಗಿಯೂ ಇವರನ್ನ ಮನೆಗಳಿಂದ ಮತ್ತು ತಮ್ಮ ಗ್ರಾಮಗಳಿಂದ ಹೊರಹಾಕಲಾಗ್ತಾ ಇದೆ. ಬಂಗಾಳಿ ಭಾಷೆ ಮಾತನಾಡುವ ಅಸ್ಸಾಮಿಗರನ್ನ ಅಲ್ಲಿಂದ ತೆರವು ಮಾಡಲಾಗ್ತಾ ಇದೆ. 60,000ಕ್ಕಿಂತಲೂ ಅಧಿಕ ಮುಸ್ಲಿಮರು ಈಗಾಗಲೇ ವಸತಿ ರಹಿತರಾಗಿದ್ದಾರೆ. ಇದು ಹೀಗೆ ಮುಂದುವರೆದರೆ ಅತಿ ದೊಡ್ಡ ಮಾನವೀಯ ಬಿಕ್ಕಟ್ಟೊಂದು ಅಸ್ಸಾಂನಲ್ಲಿ ನೆಲೆಸಲಿದೆ ಎಂದು ಈ ವರದಿ ತಿಳಿಸಿರುವಂಥದ್ದು.
ಸೋಷಿಯಲ್ ಪಾರ್ಟಿ ಆಫ್ ಇಂಡಿಯಾದ 8 ಮಂದಿಯ ತಂಡ ಅಸ್ಸಾಂನ ವಿವಿಧ ಕಡೆ ಪ್ರಯಾಣಿಸಿ ಸತ್ಯಶೋಧನಾ ಕಾರ್ಯವನ್ನು ಕೈಗೊಂಡಿದೆ. ಸಂತ್ರಸ್ತರನ್ನ ಭೇಟಿಯಾಗಿ ಮತ್ತು ಒಕ್ಕಲೆಬ್ಬಿಸುವಿಕೆಗೆ ಗುರಿಯಾಗಿ ವಸತಿರಹಿತವಾಗಿ ಬದುಕುತ್ತಿರುವವರನ್ನ ಭೇಟಿಯಾಗಿ ಮಾಹಿತಿಯನ್ನು ಕಲೆ ಹಾಕಿದೆ. ಮುಖ್ಯವಾಗಿ ಗೋಲ್ಪಾರ, ದುಬ್ರಿ, ನಲ್ಬಾರಿ ಮತ್ತು ಲಖಿಂಪುರ ಪ್ರದೇಶಗಳಿಗೆ ತೆರಳಿ ಮಾಹಿತಿ ಸಂಗ್ರಹಿಸಿದೆ. ಬಂಗಾಳಿ ಮಾತಾಡುವ ಮುಸ್ಲಿಮರನ್ನ ಅಧಿಕಾರಿಗಳು ವಿದೇಶಿಯರು ಎಂದು ನಿರ್ಧರಿಸುತ್ತಿದ್ದಾರೆ. ದಾಖಲೆಗಳಲ್ಲಿರುವ ಸಣ್ಣಪುಟ್ಟ ತಪ್ಪುಗಳನ್ನು ವಿದೇಶಿಯರು ಎಂದು ಘೋಷಿಸುವುದಕ್ಕಾಗಿ ದುರುಪಯೋಗ ಮಾಡುತ್ತಿದ್ದಾರೆ ಎಂದು ಸತ್ಯಶೋಧನಾ ವರದಿ ತಿಳಿಸಿದೆ. ಮುಸ್ಲಿಮರ ಮನೆಗಳನ್ನು ಉದ್ದೇಶಪೂರ್ವಕವಾಗಿ ಗುರಿ ಮಾಡಿ ಧ್ವಂಸ ಮಾಡಲಾಗಿದೆ. ಇದರಲ್ಲಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ವೋಟರ್ ಐಡಿ ಇದ್ದರೂ ಅದನ್ನು ಪರಿಗಣಿಸದೆ ಈ ಕ್ರೌರ್ಯ ಎಸಗಲಾಗಿದೆ. ಕೆಲವು ಗ್ರಾಮಗಳನ್ನು ಕೇವಲ 2 ದಿನಗಳಲ್ಲಿ ಸಂಪೂರ್ಣವಾಗಿ ತೆರವುಗೊಳಿಸಲಾಗಿದೆ ಎಂದು ವರದಿಯಲ್ಲಿ ಹೇಳಲಾಗಿದೆ. ಈ ತಂಡದಲ್ಲಿ ಪಕ್ಷದ ಚೇರ್ಮನ್ ಸೈಯದ್ ತಹಸೀನ್ ಅಹಮದ್, ಕಾರ್ಯದರ್ಶಿ ಸಂದೀಪ್ ಪಾಂಡೆ, ನಿಯಾ ತಾಪು, ಶರಬ್ಜಿತ್ ಕುಶಾಲ್, ರಜನಿ ರಾಣಿ, ಶಾಹಿದ್ ಕಮಲ್, ಸೈಯದ್ ಅಬುಬಕರ್ ಮುಂತಾದವರು ಇದ್ದರು.